ನಮ್ಮ ಮಾದೇವಪ್ಪನವರು ಮತ್ತು ಸುಧಾಕರ್ ವೆಂಕಟೇಶ್ ಅವರು, ನೀವು ನಮ್ಮ ವೆಂಕಟೇಶ್ ಅವರು, ಈಗ ಜನರ ಅಭಿಪ್ರಾಯ ಏನಪ್ಪ ಅಂದ್ರೆ ದೊಡ್ಡ ಸಮಾಜ, 2 ವರ್ಷಗಳ ಕಾಲ ಸರ್ಕಾರ ಏನು ಸ್ಪಂದನೆ ಮಾಡಬೇಕಾಗಿತ್ತು ಅದು ಮಾಡಿಲ್ಲ ಅಂತೈತಿ. ರಾಜ್ಯದ ಮುಖ್ಯಮಂತ್ರಿಗಳೇ ಬರಬೇಕು ಎನ್ನುವಂಥದ್ದು ಆಗ್ರಹ ಜನರದ ಭಾವನೆ ಇದೆ. ಹಾಗಾಗಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ವಾತಾವರಣವನ್ನು ಮುಖ್ಯಮಂತ್ರಿಗಳು ಮಾಡಬೇಕು ಅಂತೇಳಿ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದರೆ ದೊಡ್ಡ ಸಮಾಜ, ಈ ಸಮಾಜದ ಹೋರಾಟವನ್ನು ಹಿಂದೆ ಬೊಮ್ಮಾಯಿಯವರಿದ್ದಂಥ ಸಂದರ್ಭದಲ್ಲಿ ಅವ್ರು ಬಂದು ನಮ್ಮ ಭಾವನೆ ಅರ್ಥ ಮಾಡ್ಕೊಂಡು ನಾವು ಇದ್ದಲ್ಲೇ ಬಂದು ಸಮಾಜ ಸ್ಪಂದಿಸ್ತಾ ಇದ್ರು. ಆದರೆ ಮುಖ್ಯಮಂತ್ರಿಗಳ ಕಳೆದ 2 ವರ್ಷಗಳ ಆ ನಿರ್ಲಕ್ಷ್ಯ ಭಾವನೆ ನೋಡಿದಾಗ ನಮ್ಮ ಮನಸ್ಸಿಗೆ ಭಾಳ ನೋವಾಗ್ತಾ ಇದೆ. ನಿನ್ನೆಯ ಅಧಿವೇಶನದಲ್ಲಿ ಬಹುತೇಕ ವಿಧಾನಸೌಧ ಹುಟ್ಟಿದ ಮೇಲೆ, ಅಧಿವೇಶನ ಶುರು ಆದ ಮೇಲೆ ಯಾವುದೇ ಸಮುದಾಯದ ಹೋರಾಟವನ್ನು ಹತ್ತಿಕ್ಕುವ ತೀರ್ಮಾನವನ್ನು ಯಾರು ಕೈಗೊಂಡಿದ್ದಿಲ್ಲ. ದೂರ ಅಂತಂದ್ರೆ ಅಧಿವೇಶನದಲ್ಲಿ ಒಂದು ಸಮುದಾಯದ ಪ್ರತಿಭಟನೆ ಮಾಡಲಿಕ್ಕೆ ಚರ್ಚೆ ಮಾಡುವಷ್ಟು ಮಟ್ಟಿಗೆ ಸರ್ಕಾರ ನಮಗೆ ಮುಜುಗರ ಮಾಡಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವಕ್ಕೆ ಮಾಡಿರ್ತಕ್ಕಂಥ ಅವಮಾನ ಎನ್ನುವಂಥ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದರೂ ಸಹ ನಮ್ಮ ಎಲ್ಲ ನಾಯಕರು ಒಂದೇ ತಾಯಿ ಮಕ್ಕಳಂತೆ ಹೋರಾಟ ಮಾಡಿದ ಪರಿಣಾಮ ಮುಖ್ಯಮಂತ್ರಿಗಳು ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಇಷ್ಟೊಂದು ಸತಾಯಿಸಬಾರ್ದಾಗಿತ್ತು. ನಾವೆಲ್ಲರೂ ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥವ್ರು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಪಂಚಮಸಾಲಿ ಸಮಾಜ ದೊಡ್ಡ ಸಂಬಂಧ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾಶ್ಚಾತ್ಯ ರಾಷ್ಟ್ರದಲ್ಲೂ ಇಡೀ ಜಗತ್ತಿನ ಬಹಳ ದೊಡ್ಡ ಜ್ಞಾನಿಯಾಗಿದ್ರು. ಆದರೆ ಯಾವೊಬ್ಬ ಸರ್ಕಾರ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೌಕರಿ ಕೊಡಲಿಲ್ಲ. ಕೊನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೊಂದುಕೊಂಡು ಮುಂಬೈನ ಲಾ ಯೂನಿವರ್ಸಿಟಿಯ ಪ್ರಾಧ್ಯಾಪಕ ಹುದ್ದೆಗೆ ಅರ್ಜಿ ಹಾಕಿದ್ರು. ಆ ಸಂದರ್ಭದಲ್ಲಿ ಅವತ್ತಿನ ಶಿಕ್ಷಣ ಸಚಿವರು ಯಾರಾಗಿದ್ರಪ್ಪ ಅಂದ್ರೆ, ಅವತ್ತಿನ ಕಾನೂನು ಮಂತ್ರಿ ಯಾರಾಗಿದ್ರಪ್ಪ ಅಂತಂದ್ರೆ, ಇವತ್ತೇ ನೀವು ಅಹಿಂದ ಅಂತ ಹೇಳ್ತಿದ್ರಲ್ಲ, ಅಹಿಂದವನ್ನ ಮೊದಲು ಹುಟ್ಟಾಕಿರ್ತಕ್ಕಂಥ ಪಂಚಮಸಾಲಿ ಸಮಾಜ ಧೀಮಂತ ನಾಯಕ ಸರ್ ಸಿದ್ದಪ್ಪ ಕಂಬಳಿ ಅವರು. ಅವರು ನಮ್ಮ ಸಮುದಾಯದವರು. ಕಾನೂನು ಸಚಿವರು ಇರ್ತಾರೆ, ಶಿಕ್ಷಣ ಸಚಿವರು ಇರ್ತಾರೆ. ಅಂಬೇಡ್ಕರ್ ದೂರ ನಿಂತಿರ್ತಾರೆ, ಕೈಯ ಫೈಲ್ ಹಿಡ್ಕೊಂಡು. ದೂರಿಂದ ನೋಡಿದಂಥ ಸಿದ್ದಪ್ಪ ದೂರ ನಿಂತಿರ್ತಕ್ಕಂಥ ಅಂಬೇಡ್ಕರ್ ಅಲ್ಲ ಅಂತ. ಹೌದ್ರಿ, ಎದಕ್ ಬಂದಾರೆ? ಇಂಟರ್ವ್ಯೂ ಬಂದಾರಂತೆ. ದೊಡ್ಡ ಜ್ಞಾನಿ, ಗಾಯಕರು ಮಾರ ಸಹಾಯ ಮಾಡಿದ್ದಾರೆ ಅಂತ ನಂಗೆ ದೂರ ನಿಲ್ಸಿ, ಇಲ್ರಿ ಅವರು ದಲಿತ ವರ್ಗದವರು, ಅದಕ್ಕೆ ದೂರ ನಿಲ್ಸಿ, ಹಂಗೆ ಮಾಡಕ್ ಹೋಗ್ಬೇಡ್ರಿ, ಫಸ್ಟ್ ಅವರೇ ಒಳಗೆ ಬರಕ್ಕೆ ಹೇಳ್ರಿ ಅಂತೇಳಿ. ಒಳ ಬಂದ ಕೂಡ ಅಂಬೇಡ್ಕರ್ ಅವರೇ, ನಾನು ಸ್ನಾನಕ್ಕೆ ಹೋಗ್ಬರ್ತೀನಿ, ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟರೆ ಮುಂದೆ ತೀರ್ಮಾನ ಮಾಡ್ತೀನಿ. ಸಿದ್ದಪ್ಪ ಕಂಬಳಿಯವರು ಸ್ನಾನ ಮಾಡ್ಕೊಂಡು ಬರೋದ್ರೊಳಗಾಗಿನೇ ಅಂಬೇಡ್ಕರ್ ಅವರು ಸಿದ್ದಪ್ಪ ಕಂಬಳಿಯವರ ಶಿಕ್ಷಣ ಸಚಿವರ ಉತ್ತರ ಕೊಡ್ತಾರೆ. ಕೊಟ್ಟ ಮೇಲೆ ಸಿದ್ದಪ್ಪ ಕಂಬಳಿಯವರು ಎಂತ ಆದೇಶ ಮಾಡ್ತಾರೆ ಅಂದ್ರೆ, ಅಂಬೇಡ್ಕರ್ ಅವರೇ, ನೀವು ಬಂದಿದ್ದು ಒಂದು ಕಾಲೇಜಿನ ಪ್ರಾಧ್ಯಾಪಕ ಹುದ್ದೆಗೆ ಅರ್ಜಿ ಹಾಕಿರಿ, ನಿಮ್ಮ ಜ್ಞಾನವನ್ನು ಕಂಡು ಮುಂಬೈ ಲಾ ಕಾಲೇಜ್ ಪ್ರಿನ್ಸಿಪಲ್ ಆಗಂತೆ ಅಂಬೇಡ್ಕರ್ ಅವರಿಗೆ ಹುದ್ದೆ ಕೊಟ್ಟಂತ ಸಮಾಜ ಪಂಚಮಸಾಲಿ ಸಮಾಜ.
ಇವತ್ತು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ, ಈ ಕರ್ನಾಟಕದಲ್ಲಿ ಮೀಸಲಾತಿ ಹೋರಾಟ ಎಲ್ಲ ಸಮುದಾಯದ ಮಾಡಿದ್ದಾರೆ. ಆದ್ರೆ ಎಲ್ಲಾ ಸಮುದಾಯದವರು ಒಬ್ರು ಸಹ ಅಂಬೇಡ್ಕರ್ ಫೋಟೋನ ಹಾಕಿಲ್ಲ. ಆದ್ರೆ ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ, ಹೊಲವನ್ನ ಉಳುವಂತಹ ಪಂಚಮಸಾಲಿ, ಮಲೆಗೌಡರು, ಗೌಡಲಿಂಗಾಯತ್, ದೀಕ್ಷಲಿಂಗಾಯತರು ಯಾವಾಗ ನಮ್ಮ ಮೀಸಲಾತಿ ಹೋರಾಟ ಶುರುವಾಯಿತು ಅಲ್ಲಿಂದ ಇಲ್ಲಿವರೆಗೂ ಆ ಮೀಸಲಾತಿಯನ್ನ ವರವಾಗಿ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಹಾಕಿ ನಾವು ಗೌರವ ಸಲ್ಲಿಸಕತ್ತೀವಿ. ಹಾಗಾಗಿ ನಾವೆಲ್ಲರೂ ಸಾಮಾಜಿಕ ನ್ಯಾಯದ ಪರವಾಗಿದ್ದೀವಿ. ನಾವು ಕೇಳುವಂಥದ್ದು ಯಾವುದೋ ದಲಿತರ ಮೀಸಲಾತಿಯನ್ನ, ಹಿಂದೂ ಜೊತೆಯ ಮೀಸಲಾತಿಯನ್ನ ಕಸಿ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿ ಅನ್ನುವಂಥ ಒಂದು ರೊಟ್ಟಿ ಒಳಗೆ ಇಡೀ ರೊಟ್ಟಿ ಕೊಡೋದು ಪಂಚಮಸಾಲಿಗಳು ಕೇಳ್ತಾ ಇಲ್ಲ. ಈ ಸ್ವತಂತ್ರ ಹೋರಾಟಕ್ಕೆ ಪಂಚಮಸಾಲಿಗಳು, ಉತ್ತಿ ಬಿತ್ತಿ ಬೆಳೆದ ಅನ್ನ ಕೊಟ್ಟವರು ಪಂಚಮಸಾಲಿಗಳು, ಚೆನ್ನಮ್ಮನಂತ, ಬೆಳವಡಿ ಮಲ್ಲಮ್ಮನಂತ, ಕೆಳದಿ ಚೆನ್ನಮ್ಮನಂತ ಸ್ವತಂತ್ರ ಹೋರಾಟಗಾರ್ತಿಯರು ಕೊಟ್ಟಂತ ಪಂಚಮಸಾಲಿಗಳು. ಇಂಥ ದೊಡ್ಡ ಸಮಾಜ ಇದುವರೆಗೂ ಸರ್ಕಾರ ಏನೂ ಕೇಳಿಲ್ಲ. ನಮ್ಮ ಜೊತೆ ಇರ್ತಕ್ಕಂಥ ಅನೇಕ ಲಿಂಗಾಯತ ನಮ್ಮ ಸೋದರ ಸಮಾಜ ಎಲ್ಲರೂ ಕೇಳಿದ್ರು, ಈ ಸಮಾಜ ಏನೂ ಕೇಳಿಲ್ಲ. ನಾವಾಗಿರ್ಲಿ, ಮಲೆಗೌಡರಾಗಿರ್ಲಿ, ಗೌಡ ಲಿಂಗಾಯತರಾಗಿರ್ಲಿ, ದೀಕ್ಷೆ ಲಿಂಗಾಯತ, ಚತುರ್ಥ ಲಿಂಗಾಯತ ಏನೂ ಕೇಳಿಲ್ಲ. ನಾವೇನ್ ಕೇಳಕತ್ತೀವಿ? ನಿಮ್ಮ ಸರ್ಕಾರದ ಭೂಮಿ ಕೇಳ್ತಾ ಇಲ್ಲ, ನಿಮ್ಮ ಸರ್ಕಾರದ ಮುಖ್ಯಮಂತ್ರಿ ಸ್ಥಾನ ಕೇಳ್ತಾ ಇಲ್ಲ, ಸರ್ಕಾರದ ಹಣ ಕೇಳ್ತಾ ಇಲ್ಲ, ಒಂದು ಭೂಮಿ ಎಲ್ಲ, ಒಂದು ತುಂಡು ಭೂಮಿ ಎಲ್ಲ, ನಿಮ್ಮ ಖಜಾನೆ ಎಲ್ಲ, ಈ ಭೂಗೋಳವನ್ನು ಏನ್ ಕೇಳಕತ್ತೀವಿ? ಕೇವಲ ಅಂಬೇಡ್ಕರ್ ಕೊಟ್ಟಂತಹ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ನಮ್ಮ ಪ್ರತಿಭಾನ್ವಿತ ಮಕ್ಕಳಿಗೆ ಮೀಸಲಾತಿರುವಂತಹ ಒಂದು ತುಣುಕು ರೊಟ್ಟಿಯನ್ನು ಮಾತ್ರ ಕೇಳಕತ್ತೀವಿ ಹೊರತು ಇಡೀ ರೊಟ್ಟಿಯನ್ನು ಕೇಳ್ತಾ ಇಲ್ಲ. ಇಂಥ ದೊಡ್ಡ ಹೋರಾಟ, 4 ವರ್ಷಗಳ ಹೋರಾಟ. ಈ ಹೋರಾಟಕ್ಕೆ ಹಿಂದಿನ ಬಸವರಾಜ ಬೊಮ್ಮಾಯಿಯವರ ಹೋರಾಟಕ್ಕೆ ಮಣಿದು ಅದೇ 20 ಲಕ್ಷ ಕೂಡಿದ ಸಂದರ್ಭದಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ ಸಂದರ್ಭದಲ್ಲಿ ಕೊನೆಗೆ ಬಸವರಾಜ ಬೊಮ್ಮಾಯಿಯವರು 2D ಅಂತ ಹೊಸ ಮೀಸಲಾತಿಯನ್ನು ಕೊಟ್ಟರು. ನಾವು ವಿರೋಧ ಮಾಡಕ್ ಹೋಗ್ಲಿಲ್ಲ ಆ ಸಂದರ್ಭದಲ್ಲಿ. ನಾವು ಕೇಳಿದ್ರೆ 2A ಕೇಳಿದ್ವಿ. ಆದ್ರೆ 2A ಒಳಗಿರ್ತಕ್ಕಂಥ ಸಮುದಾಯಗಳ ಅನ್ಯಾಯ ಆಗಬಾರ್ದು ಅಂತೇಳಿ ಎಲ್ಲಾ ಲಿಂಗಾಯತನ ಒಳಗೊಂಡು ಹೊಸ ಪ್ರವರ್ಗ ಸೃಷ್ಟಿ ಮಾಡಿಕೊಟ್ರು. ಅವರು ಕೊಡೋದು ಕೊಟ್ಟರು, ಒಂದ್ 3 ತಿಂಗಳು ಮುಂಚೆ ಕೊಟ್ಟಿದ್ರೆ ಅವ್ರದ್ದು ಈ ಪರಿಸ್ಥಿತಿ ಬರ್ತಿದ್ದಿಲ್ಲ, ನಿಮ್ದು ಈ ಪರಿಸ್ಥಿತಿ ಬರ್ತಿದ್ದಿಲ್ಲ. ಹಾಗಾಗಿ ನಾನು 3 ತಿಂಗಳು ಸತ್ಯ ಕುಂತಾಗ ಕೊಡುವಂತ ಮೀಸಲಾತಿ ಘೋಷಣೆ ತಡವಾದ ಕಾರಣಕ್ಕೆ ನಮ್ಮ ಜನ ಏನ್ ಮಾಡಿದ್ರು, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ತಿಳ್ಕೊಂಡು ಇವರಾದ ನ್ಯಾಯ ಕೊಡ್ಲಿ ಅಂತೇಳಿ ಬಹುತೇಕ ಫಸ್ಟ್ ಟೈಮ್ ಪಂಚಮಸಾಲಿಗಳು ಇವತ್ತು ನಮ್ಮ ಸತ್ಯಾಗ್ರಹ ನೊಂದುಕೊಂಡು ನಿಮಗೆ ಆಶೀರ್ವಾದ ಮಾಡಿದ್ರು. ಆದ್ರೆ ಸರ್ಕಾರಕ್ಕೆ ಬಂದ ಮೇಲೆ ನಾವೆಲ್ಲರೂ ಮನವಿ ಮಾಡ್ಕೋದು ಮುಖ್ಯಮಂತ್ರಿ ಬಳಸಿ AB Patil ಅಧ್ಯಕ್ಷತೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ವಿಜಯಾನಂದ ಅವರು, ವಿನಯ್ ಅವರು ಎಲ್ಲರೂ ಕೂಡಿ ಅವರೇನ್ ತಿಳ್ಕೊಂಡು ಮುಖ್ಯಮಂತ್ರಿಗಳು ಸ್ವಾಮೀಜಿ ನಮ್ಮ ಮನೆ ನಾವು ಮುಖ್ಯ ಸಿದ್ದರಾಮಯ್ಯ ಬಹಳ ಆತ್ಮೀಯರು, ನಾನು ಮುಂಚಿಂದ ಅವರ ಅಹಿಂದ ಹೋರಾಟಕ್ಕೆ ಬೆಂಬಲ ಕೊಟ್ಟಂತ ತಾತ್ವಿಕ ನಾವೆಲ್ಲ ಒಂದೇ. ಬಟ್ ಸಮಾಜ ವಿಚಾರ ಬಂದಾಗ ಹೋರಾಟದ ಮುಂಚೆ ಬಂದಾಗ ನಾನೊಬ್ಬ ಹೋರಾಟದ ಸ್ವಾಮೀಜಿಯಾಗಿ ಅವ್ರ ಮುಖ್ಯಮಂತ್ರಿಗೆ ನನಗೆ ಮೀಸಲಾತಿ ಕೊಡಬೇಕು, ನಾನು ಹೋರಾಟಗಾರನಾಗಿ ನಾನು ಮೀಸಲಾತಿ ಕೇಳುವಂತ ವ್ಯಕ್ತಿಯಾಗಿ ಮುಖ್ಯಮಂತ್ರಿ ಜೊತೆ ಇವತ್ತು ನಿರಂತರವಾದ ಹೋರಾಟವನ್ನು ಮಾಡ್ತಿದ್ದೀನಿ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಇಲ್ಲ, ಒಂದ್ ತಿಂಗಳು ಬಿಟ್ಟು ಮೀಟಿಂಗ್ ಕರ್ತೀನಿ ಸ್ವಾಮೀಜಿ, ಅದು ಮೀಟಿಂಗ್ ಕರೀಲೇ ಇಲ್ಲ.
ಕೊನೆ ಗಳಿಗೆಯಲ್ಲಿ ವಿಧಾನಸಭಾ ಅಧಿವೇಶನದಲ್ಲಿ ಮತ್ತೆ ನಮ್ಮ ಮುಖ್ಯ ಆಗ್ತದೆ CM ಅವರು ನಮ್ಮನ್ನೆಲ್ಲ ಕರೆದಿಲ್ಲ, ಒಂದು ವಾರ ಬಿಟ್ಟು ಮೀಟಿಂಗ್ ಕರ್ತೀನಿ ಸ್ವಾಮೀಜಿ. ಆಯ್ತು ರೀ ಮುಖ್ಯಮಂತ್ರಿಗಳು, ಅವ್ರಿಗೂ ಕರಲಿಲ್ಲ. ಕೊನೆ ನಮ್ಮ ಶಾಸಕರ ಮನೆಗೆ ಹೋಗಿ ಇಲ್ಲ ನೀವು ಮಾತಾಡ್ರಪ್ಪ ಅಂತಂದು, ಇವರು ನಮ್ಮ ಶಾಸಕರುಗಳು ಮಾತಾಡ್ತೀವಂದ್ರು ಸ್ಪೀಕರ್ ಅವ್ರಿಗೆ ಅವಕಾಶ ಕೊಡಲಿಲ್ಲ. ಕೊನೆ ನಾನೇನು ಮಾಡಿದೆ, CM ಅವರಿಗೆ ಅಡ್ವೊಕೇಟ್ ಕಂಡ್ರೆ ಭಾಳ ಪ್ರೀತಿ, ಅಡ್ವೊಕೇಟ್ ಸಮಾವೇಶ ಮೈಸೂರು ಮಾಡ್ಯಾರ, ಹಾಗಾಗಿ ಅವ್ರ ಮನವೊಲಿಸೋ ಪ್ರಯತ್ನ ಮಾಡಿ ಸ್ವಾಮೀಜಿ ಅಂತೇಳಿ ಇಲ್ಲೇ ನಮ್ಮ ಕಿವುಡ್ ಸಂಘದ ವಕೀಲರು ಬೆಳಗಾವಿ ಜಿಲ್ಲಾ ವಕೀಲ ಸಂಘ ಅವ್ರು ನನಗೆ ಸಲಹೆ ಕೊಟ್ಟರು. ಹಾಗಾಗಿ ವಕೀಲರ ಮೂಲಕವಾಗಿ ಪ್ರಯತ್ನ ಮಾಡಂತೇಳಿ ಭಾಳ ದೊಡ್ಡ ಸಮಾವೇಶ ವಕೀಲರು ಮಾಡಿದಾಗ ಆಗ ಮುಖ್ಯಮಂತ್ರಿಗಳು ವಕೀಲರು ಒತ್ತಾಯ ಮಾಡಕತ್ತರಂತೆ ಅವ್ರ ಮೊನ್ನೆ ಮಾತಿಗೆ ಹೋಗೊಟ್ಟು ನಮ್ಮನ್ನ ಮಾತುಕತೆ ಕರೆದ್ರು. ಮಹದೇವಪ್ಪನವ್ರು ಇಲ್ಲೇ ಇದ್ದಾರೆ, ವೆಂಕಟೇಶ್ ಅವರು ಇಲ್ಲೇ ಇದ್ದಾರೆ, ಸುಧಾಕರ್ ಇಲ್ಲೇ ಇದ್ದಾರೆ. ನಾವೆಲ್ಲರೂ ಕೂಡಿ ಸುಮಾರು 1000ಕ್ಕಿಂತ ಹೆಚ್ಚು ವಕೀಲರು, ನಮ್ಮೆಲ್ಲ ಶಾಸಕರು, ಬಸವನಗೌಡರು ಇದ್ರು, ಆಮೇಲೆ ನಮ್ಮ ವಿನಯ್ ಕುಲಕರ್ಣಿ ಅವರಿದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲ ನಮ್ಮ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ರು, ಅಶೋಕ್ ಕುಮಾರ್ ಎಲ್ಲರೂ ಎಲ್ಲ ಪಾರ್ಟಿ, ವೀರಣ್ಣ ಕಡಾಡಿ ಅವರು ಇದ್ರು. ನಾವು 2 ತಾಸು ಮುಖ್ಯಮಂತ್ರಿ ನನಗೆ ಬಹಳ ಸಂತೋಷ ಆಗಿದ್ದೇನಪ್ಪ ಅಂದ್ರೆ, ಹಿಂದೆ ಜಗದೀಶ್ ಶೆಟ್ಟರ್, ಯಡಿಯೂರಪ್ಪ, ಬೊಮ್ಮಾಯಿ ಇಷ್ಟು ಟೈಮ್ ಕೊಟ್ಟಿದ್ದಿಲ್ಲ, 2 ತಾಸು ಡಿಸ್ಕಷನ್ ಕೊಟ್ಟು ತುಂಬಾ ಚೆನ್ನಾಗಿ ವಕೀಲರು ಮಾತಾಡಿದ್ರು. ನಾವೇನ್ ಹೇಳಿದ್ವಿ, ನಿಮಗಿರುವಂತ ಪದನಿಮಿತ್ತ ಅಧಿಕಾರ ಬಳಸಿ ನಮಗೆ ಮೀಸಲಾತಿ ಒಳಗೆ ಸೇರಿಸ್ರಿ, ನಿಮಗೆ 2A ಒಳಗೆ ಸೇರಿಸ್ಲಿಕ್ಕೆ ತೊಂದರೆ ಆಗದಾದ್ರೆ ಕೊನೆ ಪಕ್ಷ ಹಿಂದಿನ ಸರ್ಕಾರ ಏನು 2D ಕೊಟ್ಟಿದೆ, ನಾನು ಒಂದು ಸತ್ಯ ಮಾತು ಹೇಳ್ತೀನಿ, 2D ಅನ್ನುವಂಥ ಮೀಸಲಾತಿ ಸುಪ್ರೀಂ ಕೋರ್ಟ್ ಇಲ್ಲ, ಅದು ಸ್ಟೇ ಸಿಕ್ಕಿಲ್ಲ. ಹಿಂದಿನ ಸರ್ಕಾರ ಏನ್ ಹೇಳಿದಪ್ಪ ಅಂದ್ರೆ, ಎಲೆಕ್ಷನ್ ಇದೆ, ಮುಂದಿನ ವಿಚಾರಣೆವರೆಗೂ ನಾವು ಇಂಪ್ಲಿಮೆಂಟ್ ಅಂತ ಬರ್ಕೊಟ್ಟಿರೋ ಹೊರತು ನಿನ್ನೆ ಮುಖ್ಯಮಂತ್ರಿ ಅಧಿವೇಶನದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಅಂತ ತಪ್ಪು ಮಾಹಿತಿ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ಸ್ಟೇ ಸಿಕ್ಕಿಲ್ಲ, ಆದೇಶ ಕೊಟ್ಟಿಲ್ಲ. ಸರ್ಕಾರ ಬಂದ ಮೇಲೆ ಆ 2D ಮೀಸಲಾತಿ ಇರ್ತಕ್ಕಂಥ ಅಂಡರ್ಟೇಕರ್ ವಾಪಸ್ ಪಡ್ಕೊಂಡು ಅಡ್ವೊಕೇಟ್ ಜನರಲ್ ಮುಖಾಂತರವಾಗಿ ಇರಿ ಮಾಡಿಬಿಟ್ರೆ ಆ 2D ಮೀಸಲಾತಿ ಒಳಗೆ 7% ಆಗಿ ನಮ್ಮ ಮಕ್ಳು ಎಷ್ಟೋ ಉದ್ಧಾರ ಆಗ್ತಿದ್ರು, ಅದನ್ನೂ ಮಾಡಲಿಲ್ಲ. ಅದನ್ನ ಮುಖ್ಯಮಂತ್ರಿ ಪರಿಪರಿ ಮನವಿ ಮಾಡ್ಕೊಂಡ್ರಿ. ಕೊನೆಗೆ ಏನಾದ್ರು ನಮ್ಮರೆಲ್ಲ ಬಸವನಗೌಡರಿದ್ರು, ಈರಣ್ಣರಿದ್ರು, ವಿನಯ್ ಇದ್ರು, ಆಯ್ತ್ರಿ ನೀತಿ ಸಮಿತಿ ಹೇಳ್ತಿಲ್ಲ, ಒಂದ್ ಟೈಮರ್ ಕೊಡ್ರಿ, ಇಷ್ಟು ತಿಂಗಳೊಳಗೆ ಏನಾದ್ರು ಮಾಡ್ತೀವಿ ಅಂತೇಳಿ. ಹಂಗೆ ಟೈಮ್ ಕೊಡೋಕ್ಕಾಗಲ್ಲ ಅಂತೇಳಿ ಶಿವಕುಮಾರ್ ಅಂದ್ರು, ಮುಖ್ಯಮಂತ್ರಿ ಅಂದ್ರು. ಆಯ್ತು 2A ಕೊಟ್ಟು 2D R ಕೊಡಿ, ಹಿಂದಿನ ಸರ್ಕಾರ ಅದನ್ನಾರ ಮಾಡ್ರಿ, ಅದನ್ನು ಹೇಳಕ್ಕಾಗಲ್ಲ ಅಂದ್ರು. ಆಯ್ತು ನಿಮ್ಗೆ 2Aನೂ ಬೇಡ, 2Dನೂ ಬೇಡ, ನಾನು ಇಲ್ಲಿವರೆಗೆ ಬಂದೀನಿ, ಜನ ನನಗೆ ಭಯಕತ್ತಾರೆ, ಏನಪ್ಪ ಜಯಮೃತ್ಯುಂಜಯ ಸ್ವಾಮೀಜಿಯವರು BJPದ ಉಗ್ರ ಹೋರಾಟ ಮಾಡಿದ್ರು, ಸಿದ್ದರಾಮಯ್ಯ ಬಂದ್ಮೇಲೆ ಅವ್ರ ಜೊತೆಗಿದ್ದಂಥ ಎಲ್ಲ ಮಾಜಿಗಳು ಕಾಂಗ್ರೆಸ್ MLA ಆಗ್ಬಿಟ್ಟಾರೆ, ಹೋರಾಟ ಮಾಡಿ ನನ್ನ ಮೇಲೆ ಆರೋಪ ಮಾಡಕತ್ತಾರೆ, ಅದಕ್ಕೆ ನಾನೊಂದು ಹೋರಾಟ ಮಾರ್ಗ ಹಿಡಿಲೇಬೇಕು, ಈಗ ಶಾಂತಿಯುತ ಹೋರಾಟ ಮಾಡೇನಿ, ಒಂದು OBC ಮಾಡ್ತೇವೆ ಅಂತೇಳಿ ಒಂದು ಮಾತು ಹೇಳ್ಬಿಡ್ರಿ ಅಂತಂದು. ಅದನ್ನು ಮುಖ್ಯಮಂತ್ರಿ ಅದಕ್ಕೂ ಓನು ಒಪ್ಪಿಕೊಳ್ಳಿ. ಅವತ್ತೇ ನಮ್ಮ ವಕೀಲರು ಏನು ಅಪ್ಪವ್ರೆ, ನೀವು ಹಿಂಗ ಶಾಂತಿಯಿಂದ ಹೋರಾಟ ಮಾಡಿದ್ರೆ ಇನ್ನು 10 ವರ್ಷ ಆದ್ರೂ ಸಿಗಲ್ಲ, ಹೆಂಗೋ ನಮ್ಮ ವಿಧಾನಸೌಧ ಹೆಂಗೋ ಬೆಳಗಾವಿನ ಕಟ್ಟೆ, ನಾವು ಉತ್ತರ ಕನ್ನಡದ ನಮ್ಮ ಬೆಳಗಾವಿ, ನಮ್ಮ ವಿಧಾನಸೌಧ, ನಮ್ಮ ಹಕ್ಕು, ನಮ್ಮ ಮೀಸಲಾತಿ, ಒಂದು ದೊಡ್ಡ ಪ್ರಮಾಣದ ಹೋರಾಟ ಮಾಡೋಣ, ಬಹುತೇಕ ಮುಖ್ಯಮಂತ್ರಿ ಮನಸ್ಸು ಕರಿಗೆ ನಮಗೆ ಕೊಡ್ಬೋದು ಎನ್ನುವಂಥ ಮಾತಿನಂತೆ ಇವತ್ತು ದೊಡ್ಡ ಪ್ರಮಾಣದ ಹೋರಾಟವನ್ನು ಇವತ್ತು ನಾವೆಲ್ಲರೂ ಇವತ್ತು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಅಂದ್ರೆ ನಮ್ಮ ಹೋರಾಟ ಯಾವುದೇ ವ್ಯಕ್ತಿ, ಯಾವುದೇ ಜಾತಿ, ಯಾವುದೇ ಪಕ್ಷದ ವಿರುದ್ಧ ಹೋರಾಟವಲ್ಲ.
ಯಾವ ಸರ್ಕಾರ ಬರ್ತೋ ಆ ಸರ್ಕಾರಕ್ಕೆ ಕೇಳುವಂತ ಪ್ರಯತ್ನ ಮಾಡ್ತಾ ಬಂದಿವಿ. ಇನ್ನು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆದಾಗೂ ಇದೇ ಹೋರಾಟ ಮಾಡಿದ್ವಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗೂ ಇಲ್ಲೇ ಹೋರಾಟ ಮಾಡಿದ್ವಿ, ಬೊಮ್ಮಾಯಿ ಇರೋದು ಇಲ್ಲೇ ಹೋರಾಟ ಮಾಡಿ, ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಅದಾರ ಅಂದ್ರೆ ಇಲ್ಲೇ ಹೋರಾಟ ಮಾಡ್ತೀವಿ. ಇವತ್ತು ನಾಳೆ ನಮ್ಮ ಸಮಾಜದವರೊಬ್ಬರು ಮುಖ್ಯಮಂತ್ರಿ ಆದ್ರೂ ಇಲ್ಲೇ ಹೋರಾಟ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ಒಟ್ಟು ನಮ್ಗೆ ಏನಪ್ಪ ಅಂದ್ರೆ ಮೀಸಲಾತಿ ಆದೇಶ ಪತ್ರ ಸಿಗಬೇಕು, ಸಿಗೋವರೆಗೂ ಮಠಕ್ಕೆ ಹೋಗಲ್ಲ ಅಂತೇಳಿ ನಾವೇನು ಪ್ರತಿಜ್ಞೆ ಮಾಡೀವಿ. ನನ್ನ ಜೊತೆ ಪ್ರತಿಜ್ಞೆ ಮಾಡಿದ್ರೆ ಮನೆಗೆ ಹೋಗಿರ್ಬೋದು, ಆದ್ರೆ ಅವ್ರಂಗೆ ನಾವು ಮಾತು ಕೊಡೋದು ತಪ್ಪಲ್ಲ. ನಾನು ಮಠಕ್ಕೆ ಹೋಗ್ಲಾರ್ದೇ ಇವತ್ತು ಗಟ್ಟಿಯಾಗಿ ಉಳ್ಕೊಂಡು ನಿಮ್ಮ ಜೊತೆ ಜನರ ಜೊತೆ ಇವತ್ತು ಹೋರಾಟ ಮಾಡ್ತಾ ಬಂದೇನೆ. ನಾವು ಕರೆದಲ್ಲಿ ಇವತ್ತು ಜನ ಬಂದರೆ ಇದ್ರ 2 ಪಟ್ಟು ಜನ ಏನು ರಸ್ತೆಗಿದ್ದಾರೆ. ಇವತ್ತೆಲ್ಲ ಪೊಲೀಸ್ ಇಲಾಖೆಯವರು ನಮ್ಮನ್ನು ಭಾಳ, ನನಗೆ ಭಾಳ ಆಶ್ಚರ್ಯ ಅಂದ್ರೆ ಸುಮಾರು 2012 ಇಸ್ವಿಯಿಂದ ಇಲ್ಲಿ ನಿರಂತರ ಹೋರಾಟ ಮಾಡ್ತಾ ಬಂದೇವಿ. ಯಾವುದೇ ಸರ್ಕಾರ ಇಷ್ಟೊಂದು ಅರೆಸ್ಟ್ಮೆಂಟ್ ಮಾಡಿದ್ದಿಲ್ಲ. ಸ್ವತಃ ಸಿದ್ದರಾಮಯ್ಯನವರು CM ಇದ್ದಾಗ ಈ ಒಂದೂವರೆ ತಿಂಗಳಲ್ಲಿ ನಾನೆಲ್ಲ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದ್ರೆ ತೊಂದರೆ ಕೊಟ್ಟಿದ್ದರು. ಬೆಳಗಾವಿ ಅಧಿವೇಶನ ಇಷ್ಟು ತೊಂದರೆ ಕೊಟ್ಟರು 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 ಅಂತೇಳಿ ದನ ಕಾಯ ಹುಡುಗರಿಗೆ ಫೋನ್ ಮಾಡಿ ಪೊಲೀಸರು ನೀ ಹೆಂಗೆ ಹೋಗ್ತೀವಿ ಅಂತೇಳಿ ಅವ್ರು ಅರೆಸ್ಟ್ಮೆಂಟ್ ಮಾಡೋ ಪ್ರಯತ್ನ ಮಾಡಿದ್ರು. ನಮ್ಮ ಹುಡುಗರು ಇಲ್ಲ ನಾವು ಹೋಗೋದೇ ಸತ್ಯ ಅಂದರು. ಕೊನೆಗೆ ಹಿಂಗೂ ಹೋಗ್ತಾರೆ ತಿಳ್ಕೊಂಡು ಕೊನೆಗೆ ನಿಮ್ಮ ವಾಹನಗಳನ್ನ ನಿರ್ಬಂಧ ಮಾಡ್ತೀವಿ ಅಂತ ಜಿಲ್ಲಾಧಿಕಾರಿಗಳು ಅವೈಜ್ಞಾನಿಕ ಆದೇಶ ಮಾಡಿದ್ರು. ನಮ್ಮ ಜನ ಹೇಳಿದ್ರು, ನಮ್ಮ ಟ್ರ್ಯಾಕ್ಟರ್ ಬಿಡಲ್ಲ, ನಮ್ಮ ಕ್ರೂಸರ್ ಬಿಡಲ್ಲ, ದೇವ್ರ ನಿಮಗೆ ಕಾಲ್ ಕೊಟ್ಟರೆ ನಾವು ಒಕ್ಕಲ್ತನ ಮಾಡೋರು, ನಡ್ಕಂತ ಅಂದ್ರೆ ವಿಧಾನಸೌಧಕ್ಕೆ ಹೋಗ್ತೀವಿ ಅಂತಂದ್ರು. ಕೊನೆಗೆ ಸಮಾವೇಶ ಮಾಡೋ ಪ್ಲೇಸ್ ಇದನ್ನು ಸತಾಯಿಸಿ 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 ಇದನ್ನೂ ಕೊಡಲು ಕೂತ್ಕೊಂಡ್ರು. ನಮ್ಮ ಯಾವಾಗ ನಮ್ಮೆಲ್ಲ ಶಾಸಕರು ಅಧಿವೇಶನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿದ್ರು, ವಿರೋಧ ಪಕ್ಷ ನಾಯಕರು ಒಳಗೊಂಡಂತೂ ಧ್ವನಿ ಎತ್ತುವಂಥ ಕೆಲಸವನ್ನು ಅಶೋಕ್ ಅವರು ಮಾಡಿದ್ರು. ಆಗ ಪರಮೇಶ್ವರ್ CM ಅವರು ಒಪ್ಪಿಗೆ ಕೊಟ್ಟರು. ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಹೋರಾಟ ಮಾಡುವಂಥದ್ದು ಪ್ರಜಾಪ್ರಭುತ್ವದ ಹಕ್ಕು, ಅದನ್ನು ಬಾಬಾ ಸಾಹೇಬರು ನಿಮಗೆ ಕೊಟ್ಟಿದ್ದಾರೆ. ಇಂಥ ಒಂದು ಹೋರಾಟವನ್ನ ಹತ್ತಿಕ್ಕೋ ಪ್ರಯತ್ನವನ್ನ ಮಾಡಬಾರ್ದಾಗಿತ್ತು. ಅದು ವಿಧಾನಸೌಧದಲ್ಲಿ ಚರ್ಚೆ ಮಾಡುವಂಥ ವಿಷಯನೇ ಅಲ್ಲ. ಇಲ್ಲೇ ಕಮಿಷನರ್ ಅವಕಾಶ ಕೊಟ್ಟಿದ್ರೆ ಕೊನೆ ಪಕ್ಷ ನಮ್ಮನ್ನು ಕರೆದ್ಬಿಟ್ಟು ಇಲ್ಲೇ ವಿನಯ್ ಕುಲಕರ್ಣಿ ಇದ್ರು, ಲಕ್ಷ್ಮೀ ಮೇಡಮ್ ಅವರಿದ್ರು, AB Patil ಹಿರಿಯ ನಾಯಕರು, ಸಿದ್ದರಾಮಯ್ಯ ಸ್ನೇಹಿತರು ಅವರೆಲ್ಲ ಮುಂಚಿನ ಅವ್ರ ಜೊತೆಗಿದ್ದವರು. ಇಲ್ಲಪ್ಪ ಸ್ವಾಮೀಜಿಯವರಿಗೆ ಸ್ಟೇಟ್ಮೆಂಟ್ ಕೊಟ್ಟಾರ ಬುದ್ಧಿ ಆಗ್ತದೆ ಅಂತೇಳಿ ಒಂದು ಮಾತುಕತೆ ಮಾಡೋ ಕರೆಯೋಣ ಅಂತೇಳಿ ಒಂದು ಪ್ರೀತಿ ಮಾತು ಬಿಟ್ಟಿದ್ರೆ ನಮ್ಮ ಜನ ಇಷ್ಟೊಂದು ರೋಡ್. ಯಾವಾಗ ಜಿಲ್ಲಾಧಿಕಾರಿಗಳ ಅವೈಜ್ಞಾನಿಕ ಆದೇಶ ಹೊರ ಬಂತು, 50,000 ಬರುವಂತ ಪಂಚಮಸಾಲಿ 1 ಲಕ್ಷ ಮಂದಿ ಜನರು ರೊಚ್ಚಿಗೆದ್ದು ಬರ್ಲಿಕ್ಕೆ ತಯಾರಾದರು. ಇಷ್ಟು ಮಟ್ಟಿಗೆ ಅರೆಸ್ಟ್ಮೆಂಟ್ ಮಾಡುವಂತ ತೊಂದರೆ ಕೊಡೋ ಪ್ರಯತ್ನ ಮಾಡೋದಕ್ಕೆ ನಾನು ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಮ ಸರ್ಕಾರ ನಮಗೆ ಮೀಸಲಾತಿಯನ್ನು ಘೋಷಣೆ ಮಾಡಬೇಕು. ನಾವು ನಿಮಗೆ ದುಡ್ದೇವಪ್ಪ, ನಾವು ಮಂತ್ರಿ ಸ್ಥಾನ ಕೊಡ್ರಿ ಅಂತ ಕೇಳಲ್ಲ, ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡು ಅಂತ ಕೇಳಿಲ್ಲ. ನಾವು ಕೇಳಕತ್ತೀವಿ ಕೂಲಿ ಕೇಳಕ್ಕೆ. ಏನು ಕೂಲಿ ಕೇಳಕತ್ತೀವಿ? ಹಣದ ಕೂಲಿ ಅಲ್ಲ, ಕಾಳಿನ ಕೂಲಿ ಅಲ್ಲ, ಗ್ಯಾರಂಟಿ ಕೂಲಿ ಅಲ್ಲ, ಕೇವಲ ಮೀಸಲಾತಿನಂತ ಕೂಲಿ ನಾವು ಕೇಳಕತ್ತೀವಿ. ಆ ಕೂಲಿಯನ್ನು ಕೊಟ್ಟು ಈ ಸಮಾಜ ಋಣ ತೀರಿಸೋ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮೆಲ್ಲ ಸಮಾಜ ಬಾಂಧವರ ಅಪೇಕ್ಷೆ ಏನಪ್ಪ ಅಂತಂದ್ರೆ, ದೊಡ್ಡ ಸಮಾಜ ಈ 18 ತಿಂಗಳಲ್ಲಿ ಏನೋ ಒಂದು ರೀತಿ ನಮ್ಮಲ್ಲಿ ಅಸಮಾಧಾನ ಇದೆಯಲ್ಲ, ನಮ್ಮ ಮುಖ್ಯಮಂತ್ರಿಗಳು ಸ್ಪಂದನೆ ಮಾಡ್ತಾರೆ ಅಂತೇಳಿ ಅಸಮಾಧಾನ ಹೋಗ್ಬೇಕನ್ನೋದಾದ್ರೆ ಸ್ವತಃ ರಾಜ್ಯದ ಮುಖ್ಯಮಂತ್ರಿಗಳೇ ಈ ವೇದಿಕೆ ಬಂದು ಮೀಸಲಾತಿ ಬಗ್ಗೆ ಸ್ಪಷ್ಟನೆ ಕೊಡಬೇಕೆನ್ನುವಂಥ ಒಂದು ಒತ್ತಾಸೆಯನ್ನ ಈ ಮೂಲಕ ಹೇಳಕ್ಕೆ ಇಚ್ಛೆ.
ಇಷ್ಟಪಡ್ತೀನಿ. ಆ ನಿಟ್ಟಿನಲ್ಲಿ ಅವ್ರು ಬಂದು ಹೇಳಿದ್ರೆ ಖಂಡಿತವಾಗಿ ಅವ್ರ ಮಾತನ್ನು ಕೇಳ್ತೀವಿ. ನಮ್ಮೆಲ್ಲರೂ ಕೂತ್ಕೊಂಡು ಅವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಒತ್ತಾಯ ಮಾಡೋದು ಮಾಡ್ತೀವಿ. ಒಂದು ವೇಳೆ ಅವ್ರು ಬರೋದು ವಿಳಂಬ ಆತಪ್ಪ ಅಂದ್ರೆ, ತಡ ಆತಪ್ಪ ಅಂದ್ರೆ, ನಮ್ಮ ಜನ ಏನಕತ್ತಾರೆ ಅಪ್ಪೋರೆ, ಅಲ್ಲಿ ಹೆಂಗೋ ವಿಧಾನಸೌಧ ಮುಂಭಾಗದಲ್ಲಿ ಬೊಮ್ಮಾಯಿರವದಿದ್ದಾಗ ಚೆನ್ನಮ್ಮಂದು, ರಾಯಣ್ಣಂದು, ಬಸವಣ್ಣಂದು, ಅಂಬೇಡ್ಕರ್ ಮೂರ್ತಿ ಕೊಟ್ಟು ಮಾಡ್ಯಾರ. ಅಲ್ಲಿ ಹೋಗಿ ಅಲ್ಲೇ ನಾವು ಸತ್ಯ ಕೂಡ CM ಬರೋವರೆಗೂ ನಾವು ಎದ್ದೋಳು ಬ್ಯಾಡ ಅನ್ನುವಂಥ ತೀರ್ಮಾನಕ್ಕೆ ಅದಕ್ಕೆ ಅವಕಾಶ ಮಾಡ್ಕೊಳ್ಳಾರ್ದ ತಾವು ಮೂವರು ನಮ್ಮ ಮುಖ್ಯಮಂತ್ರಿಗಳ ಅತ್ಯಂತ ಆತ್ಮೀಯ ಸಚಿವರು ನಮ್ಮ ಮಹದೇವಪ್ಪರಾಗಿರ್ಬೋದು, ವೆಂಕಟೇಶ್ ಆಗಿರ್ಬೋದು, ಸುಧಾಕರ್ ಆಗಿರ್ಬೋದು, ಅವರ ಪ್ರೀತಿಯ ಸಚಿವರು. ಆ ಕಾರಣಕ್ಕೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ನಮ್ಮೊಳಗಿನ ಮಗಳು, ಹಾಗಾಗಿ ಅವರು ಇದ್ದೇ ಇರ್ತಾರೆ. ನೀವು ಮೂವರು ಮುಖ್ಯಮಂತ್ರಿ ಮನವೊಲಿಸಿ ಈ ವೇದಿಕೆ ಕರೆತಂದು ಬಹು ವರ್ಷಗಳ ಹೋರಾಟಕ್ಕೆ ಒಂದು ಗೌರವ ಕೊಡೋ ಕೆಲಸವನ್ನು, ಈ ಮೀಸಲಾತಿ ಘೋಷಣೆ ಮಾಡುವಂಥದ್ದು ಯಾವ ತೀರ್ಮಾನ ಯಾವ ಸಮಯ ನೀವು ಕೇಳಿ ಒಂದು ಪ್ರೀತಿಯಿಂದ ಘೋಷಣೆ ಮಾಡುವಂಥ ಪ್ರಯತ್ನವನ್ನು ಮುಖ್ಯಮಂತ್ರಿ ಮಾಡಿದ್ದೆ. ಆದ್ರೆ ಈ ವೇದಿಕೆಯಲ್ಲಿ ನಮ್ಮ ನಿಮ್ಮ ಸೌಹಾರ್ದತೆ, ನಮ್ಮ ನಿಮ್ಮ ಆ ಸಾಮರಸ್ಯ ನಿರಂತರ ಮುಂದೆ ಹೋಗುತ್ತೆ. ಇಲ್ಲದೆ ಹೋದ್ರೆ ಅನಿವಾರ್ಯವಾಗಿ ಸಂಘರ್ಷದ ಹಾದಿಯನ್ನ ಹಿಡಿಬೇಕಾಗುತ್ತೆ ಅಂತ ಕಿವಿ ಮಾತನ್ನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಹಾಗಾಗಿ ಇದಕ್ಕೆ ಪೂರಕವಾಗಿ ನಮ್ಮ ಮಹಾದೇವಪ್ಪನವರು ತಮ್ಮ ವಿಚಾರ ಹಂಚ್ಕೊಳ್ಬೇಕು. ದಯವಿಟ್ಟು ಯಾರು ಸಹ ತಾಳ್ಮೆ ಗಡಬೇಡ್ರಿ. ನಿಮ್ಮ ಭಾವನೆಗೆ ತಕ್ಕ ನಾ ಇದ್ದೀನಿ. ನಾವು ಅದೀವಿ, ನಮ್ಮ ಎಲ್ಲ ಹೋರಾಟ ಸಮಿತಿ ಅಧ್ಯಕ್ಷರು ಇವರೆಲ್ಲರೂ. ಇದು ನೋಡಿ, ಇದೇನು ಬಹಳ ಆಶ್ಚರ್ಯ, ಜನರಲ್ಲಿ ಇನ್ನೂ ಯಾವುದೇ ಸರ್ಕಾರ ಬದಲಾವಣೆ ಆದ್ರೆ ಹೋರಾಟ ಕಿಚ್ಚು ಮಾತ್ರ ಬದಲಾವಣೆ ಆಗಲಿ ಅನ್ನೋಕ್ಕೆ ಇವತ್ತಿನ ಜನಸ್ತೋಮೆ ನಿದರ್ಶನ ಅಂತ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಬಂದಿರಿ. ನಾನು ಬರೀ ಜಿಲ್ಲಾ ಪ್ರವಾಸ ಮಾಡಿದೆ, ಹಂಗೆ ತಾಲೂಕು ಪ್ರವಾಸ ಮಾಡಿದ್ರೆ ಬೆಳಗಾವಿ ಹಿಡಿತಿದ್ದಿಲ್ಲ. ಬರೇ ಒಂದು ಕೂಗಿಗೆ ಅದು ನನಗೆ ಬಹಳ ಒಂದು ಅಭಿನಂದಿಸ. ನಮ್ಮ ಕೆಲವರು ಶಾಸಕರು ನೆಗೆಟಿವ್ ಸ್ಟೇಟ್ಮೆಂಟ್ ಕೊಟ್ಟು ನಾವು ಯಾಕಂದ್ರೆ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಷ್ಟು ಜನ ಪುಟ್ಟಿರೋ ಪ್ರಯತ್ನ ಮಾಡಿದ್ರು. ನಮ್ಮ ಜಿಲ್ಲಾಧಿಕಾರಿ ನೆಗೆಟಿವ್ ಆರ್ಡರ್ ಮಾಡಿದ್ಕು ಜನ ಪುಟ್ಟಿರೋ ಪ್ರಯತ್ನ ಮಾಡಿದ್ರು. ನಿನ್ನೆ ಜಿಲ್ಲಾಧಿಕಾರಿ ಬಂದು ಪಾಪ ಇನ್ಮೇಲೆ ಮಾಡಲ್ಲ ಸ್ವಾಮೀಜಿ ಪರ್ಮಿಷನ್ ಕೊಟ್ಟರು, CM permission ಕೊಟ್ಟರು. ನಾವು ಅಭಿನಂದಿಸ್ತೇವೆ. ಆದರೆ ಮುಖ್ಯಮಂತ್ರಿ ಬರಬೇಕೆನ್ನುವಂಥದ್ದು ಸಮಾಜ ಬಾಂಧವರ ಅಪೇಕ್ಷೆ ಆಗಿದೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಮಾತುಗಳು, ಆ ಪೂರಕವಾಗಿ ಅವ್ರನ್ನ ಕರೆತರೋ ಪ್ರಯತ್ನವನ್ನು ನಮ್ಮ ಮಹಾದೇವಪ್ಪನವ್ರು ಮಾಡಿ ಅಂತೇಳಿ ಈ ಮೂಲಕ ಹೇಳ್ತಾ, ಈ ಒಂದು ಯಶಸ್ವಿ ಈ ಹೋರಾಟ ಹಿನ್ನೆಲೆ ಒಳಗೆ ಈ ಪ್ರಸಾದ ವ್ಯವಸ್ಥೆಯನ್ನ ಈ ಸರಿ ಮಾಡಿಸೋದು ಬೇಡ, ಅವ್ರ ರೊಟ್ಟಿ ಬುತ್ತಿ ಕಟ್ಕೊಂಬರಕ್ಕೆ ಆದೇಶ ಮಾಡ್ರಿ ಅಪ್ಪರೆಂದು ನಮ್ಮ ವಿನಯ್ ಕುಲಕರ್ಣಿ ಅವರು, CC ಪಾಟೀಲ್ರು, ಬಸವನಗೌಡರು, ಈರಣ್ಣ ಕಡಾಡಿ ಅವರು, AB ಪಾಟೀಲ್ರು, ಅರವಿಂದ್ ಬೆಲ್ಲದವರು, ನಾವೆಲ್ಲ ಶಕ್ತಿವಂತರಿದ್ದೇವೆ. ನಮ್ಮ ಶಿವಶಂಕರ್ ಅವರು ಎಲ್ಲರೂ ಕೂಡಿ ನಾವೆಲ್ಲ ಮಾಡ್ತೀವಿ ಅಂತ. ನಿನ್ನೆಯಿಂದ ಶಿವಶಂಕರ್ ಅವರು ಇಲ್ಲ, ನಾ ಯಾವತ್ತು ನಾನೇ ಅಕ್ಕಿ ಕೊಡ್ಕೊಂತ ಬಂದೀನಿ, ಏ ನೀನು ಬ್ಯಾಡಪ್ಪ, ನೀನು ಕೊಡ್ಕೊಂತ ಬಂದು ನಾವು ಮಾಡ್ತೀವಿ ಉತ್ತರ ಕನ್ನಡದ, ನೀ ಧೈರ್ಯ ಬಂದು ಅಡುಗೆ ವ್ಯವಸ್ಥೆ ಮಾಡಂತ ಶಿವಶಂಕರ್ ಪೂರ್ತಿ ಇಡಿಯಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇವರೆಲ್ಲರೂ ಸಹ ಕೊಟ್ಟಿದ್ದಾರೆ, ನೀವೆಲ್ಲರೂ ಬಂದಿರಿ. ಅದ್ರಾಗ ನನಗೆ ಇಡೀ ಕರ್ನಾಟಕದ ಅತಿ ಹೆಚ್ಚು ಜನ ಬಂದವರು. ನಾನು CC ಪಾಟೀಲ್ರ ಬಗ್ಗೆ ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಒಬ್ಬ ಮಾಜಿ ಸಚಿವರು, ಒಬ್ಬ ಶಾಸಕರು, ಈ ಹೋರಾಟದ ಹಿನ್ನೆಲೆ ಒಳಗೆ ಬಸವನಗೌಡರಂತರೂ ದೆಹಲಿ ಭಾಳ ಹೋರಾಟದ ಪೂರ್ತಿ ಬಿಜಿ ಇದ್ರು, ಅರವಿಂದ್ ಅವರು ಬಿಜಿ ಇದ್ರು. CC Patil ಏನು ಮಾಡಿದ್ರು, ಇಡೀ ಗದಗ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಗೆ ಸ್ವತಃ ತಂದೆ ಮಗ ಇನ್ನು ಅನೇಕ ನಮ್ಮ ಸಮಾಜ ರಾಜನಗೌಡರು, ನಮ್ಮ ಸಂಗಮೇಶು ಪಕ್ಷಾತೀತ ಮನೆ ಮನೆಗೆ ಅಡ್ಡಾಡಿ ಪಕ್ಷ ಬಂದ ಎಲೆಕ್ಷನ್ ಮಾಡೋಣ, ಸಮಾಜ ವಿಚಾರ ನಾನು ಒಂದೇ ತರ ಮಕ್ಕಳು ಒಗ್ಗಟ್ಟಾಗೋಣ ಅಂತೇಳಿ ಇವತ್ತು ಬಹಳ ಸ್ಫೂರ್ತಿಯನ್ನು ತುಂಬಿದ ಕೆಲಸವನ್ನು ಅವರು, ನಮ್ಮ ಅರವಿಂದ್ ಬೆಲ್ಲದವರು, ನಮ್ಮ ಸಿ.ಸಿ. ಪಾಟೀಲ್, ನಮ್ಮ ಶಿವಶಂಕರ್ ಅವರು, ಎಲ್ಲರೂ ಕಾಜವರಾಗಿರ್ಬೋದು, ನಮ್ಮ ಹೆಬ್ಬಾಳ್ಕರ್ ಮೇಡಮ್ ನಮ್ಮ ಸುಪುತ್ರ, ನಮ್ಮ ತಾಯಿ ಸಚಿವರು ಬಂದ್ರ ಬುದ್ಧಿ CM ಅವ್ರಿಗೆ ಏನಾದ್ರು ಒತ್ತಡ ಹಾಕ್ಬೋದು, ನಾನು ಸಮಾಜ ಮೇಲೆ ದುಡಿತಂತ ಒಂದು ವಾರ ಇಲ್ಲೇ ಕುತ್ಕೊಂಡು ಈ ಪ್ರದೇಶ ಮಾಡಿ ಸ್ಟೇಜ್ ಹಾಕ್ಲಿಕ್ಕೆ ಅವ್ರು ಪ್ರಯತ್ನ ಪಟ್ಟರು, ಎಲ್ಲರೂ ಸಹಕಾರ ಕೊಟ್ಟರು. ಮತ್ತು ನಮ್ಮ ಶಂಕರ್ ಪಾಟೀಲ್ ಮುನೇನಕೊಪ್ಪರು, ಪ್ರಸಾದ್ ನಂದೇ ನಾನು ಕೊಡ್ತೀನಿ, ನಾನು ಜನ ಕರ್ಕೊಂಡ್ಬರ್ತೀನಿ. ನಮ್ಮ ಎಲ್ಲರೂ ಒಟ್ಟಾರೆ ಮುಖ್ಯರು ಶಶಿಕಲಕ್ಕ ಜೊಲ್ಲೆ ಅವರು, ನಾವು ನಿಪ್ಪಾಣಿ ಭಾಗಕ್ಕೆ ಹೋದ್ರೆ ಪಂಚಮಸಾಲಿಗಳು ಬೇರೆ ಅಲ್ಲ, ಚತುರ್ಥ ಬೇರೆ ಅಲ್ಲ. ಹಾಗಾಗಿ ಯಾವತ್ತೂ ಅವರ ಹೋರಾಟಕ್ಕೆ ನಾವು, ನಮ್ಮ ಹೋರಾಟಕ್ಕೆ ಬರೋ ಇವತ್ತು ಅವ್ರು ಇಡೀ ಜನರ ಹುರಿದುಂಬಿಸಿ ನನ್ನ ಹೋರಾಟಕ್ಕೆ ಶಕ್ತಿ. ಮೊದಲು ನಿಪ್ಪಾಣಿನ ಹೋರಾಟ ಮಾಡಿದಾಗ ನನಗೆ ಮನೆಯಲ್ಲಿ ವಸತಿ ಕೊಟ್ಟು ಪ್ರಸಾದ ಕೊಟ್ಟವರೇ ಜೊಲ್ಲೆಯ ದಂಪತಿಗಳನ್ನೋದನ್ನ ಈ ಸಂದರ್ಭದಲ್ಲಿ ಮತ್ತೆ ಮತ್ತೆ ಮೆಲುಕು ಹಾಕಿ ಇಷ್ಟಪಡ್ತೀನಿ. ಹಾಗಾಗಿ ಅವರೆಲ್ಲರೂ ಕೂಡ್ಕೊಂಡು ನಮ್ಮ ವಿಶ್ವನಾಥ್ ಪಾಟೀಲ್ ಬಹಳ ಗಟ್ಟಿಯಾಗಿ ಈ ಹೋರಾಟದ ಸ್ಫೂರ್ತಿ. ನಮ್ಮ ಪಂಚಮಸಾಲಿಗಳ ಭೀಷ್ಮ ಅಂದ್ರೆ ನಮ್ಮ AB Patil ಅಂತ ನೋಡಿ. AB Patil ಅವರು ಕಾಂಗ್ರೆಸ್ ಮುಖಂಡರು, ಮುಖ್ಯಮಂತ್ರಿಗಳ ಆತ್ಮೀಯರಿದ್ರು ಸಹ ಅವ್ರು ಹೇಳಿದ್ರು, ನಾನು ಚುನಾವಣೆಯಲ್ಲಿ ಸೋತಿರ್ಬೋದು, ಸಮಾಜ ಹೋರಾಟಕ್ಕೆ ನಾನು ಬದ್ಧದೇನೆ. ಯಾವತ್ತು 1994 JH Patil ಕಾಲದಿಂದನೂ ಸಿದ್ದನಗೌಡರು ಅವರು ಹೋರಾಟ ಮಾಡ್ತಿದ್ರೆ ನಾನು ಬದ್ಧನಿದ್ದೀನಿ ಸ್ವಾಮೀಜಿ ಅನ್ನುವಂಥ ಮಾತ್ರ ನಾವು ತಿಳಿದು ಇವತ್ತು ಅವರು ಚುನಾವಣೆ ಸೋತ ನಂತರ ಮನೆ ಕೂತ್ಕೊಳ್ಳಿಲ್ಲ. ಈ ಹೋರಾಟಕ್ಕೆ ಇವತ್ತು ನಮ್ಮ ಪಂಚಮಸಾಲಿ ಭೀಷ್ಮ ಎಂಬಂತೆ ನಮ್ಮ AB Patil ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ. ಆ ಹಿನ್ನೆಲೆ ಒಳಗೆ ನಮ್ಮ ಮಹೇಶ್ ಕುಮಟಳ್ಳಿ ಆಗಿರ್ಬೋದು, ಸಿದ್ದು ಸೋದರಿ ಆಗಿರ್ಬೋದು, ಎಲ್ಲರೂ ಸಹ ಪಕ್ಷ ಭೇದ ಮುರಿದು ಮಹೇಶ್ ಕುಮಟಳ್ಳಿ ಮೊದಲು ಮಾಡಿಕೊಂಡು ಬಹಳ ಆಶ್ಚರ್ಯ ಅಂತಂದ್ರೆ ಇದುವರೆಗೂ ನಮ್ಮ ಹೋರಾಟ ನೇತೃತ್ವವನ್ನ ರಾಜಕಾರಣಿ ವಹಿಸ್ಕೊಳ್ತಿದ್ರು. ಇನ್ಮೇಲೆ ನಮ್ಮ ಹೋರಾಟ ನೇತೃತ್ವವನ್ನ ಇವತ್ತು ಯಾರು ವಹಿಸ್ಕೊಂಡ್ರಪ್ಪ ಅಂತಂದ್ರೆ ಕಾನೂನು ಬಲ್ಲಿರ್ತಕ್ಕಂಥ ಇಡೀ ಅಖಂಡ ಪಂಚಮಸಾಲಿ ವಕೀಲ ಇವತ್ತು ಹೋರಾಟದಲ್ಲಿ ಭಾಗವಹಿಸಿ ಮುಂದಾಗ್ತಿರ್ತಾರೆ. ಇಡೀ ಭಾರತ ಇತಿಹಾಸದಲ್ಲಿ ಯಾವ ವಕೀಲರು ಸಹ ಜನಾಂಗದ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿಲ್ಲ. ಆದ್ರೆ ಒಂದೇ ಒಂದು ಸಮುದಾಯ ಜನಾಂಗಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂಥದ್ದು ಕೇವಲ ಪಂಚಮಸಾಲಿ ವಕೀಲರು ಎನ್ನುವಂಥ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಎಲ್ಲಾ ವಕೀಲರುಗಳು ಇವತ್ತು ಗಟ್ಟಿಯಾಗಿ ಹೋರಾಟಕ್ಕೆ ಬಂದು ಇವತ್ತು ಅವ್ರು ಹೇಳಿದ್ದಾರೆ, ಅಪ್ಪವರೇ ವಿಧಾನಸೌಧಕ್ಕೆ ಪ್ರವೇಶ ಆಗೋ ಸಂದರ್ಭದಲ್ಲಿ ನಾವು ಫ್ರಂಟ್ ನಿಂತ್ಕೊಂತೇವೆ, ಕರಿ ಕೋಟನ್ನು ಯಾವ ಕಾರಣಕ್ಕೂ ಕಾಕಿ ಮುಟ್ಟಕ್ಕಾಗಲ್ಲ, ನಾವು ಶಾಂತಿ ಹೋರಾಟ ಮಾಡೋಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಅವರಿಂದ ನಾವು ನಿಂತ್ಕೊಂತೇವೆ. ಈ ರೀತಿಯಾಗಿ ನಮ್ಮ ಹೋರಾಟ ಉಗ್ರ ಸ್ವರೂಪಕ್ಕೆ ಹೋಗೋಕ್ಕಿಂತ ಮುಂಚೆ ಅಶಾಂತಿ ಹೋಗೋಕ್ಕೆ ನಾವು ಒಂದು ಅವಕಾಶ ಕೊಟ್ಟಿಲ್ಲ. ಇವತ್ತು 4 ವರ್ಷದ ಹೋರಾಟದ ಇಷ್ಟು ತೆಗೆದುಕೊಳ್ಳ್ರಿ, ಒಂದು ವ್ಯತ್ಯಾಸ ಇಲ್ಲ. ಹೋದ್ಸರಿ ಯಡಿಯೂರಪ್ಪನ ಸರ್ಕಾರ 10 ಲಕ್ಷ ಮಂದಿ ಬೆಂಗಳೂರು ಕೂಡಿಸ್ತಾರೆ ಅರಮನೆ ಮೈದಾನದಲ್ಲಿ. ಅವತ್ತು ಎಲ್ಲರಿಗೂ ಆಶ್ಚರ್ಯ, ಅರಮನೆ ಮೈದಾನ ಕೊಡಲ್ಲ ಅಂತ ತಿಳ್ಕೊಂಡಿದ್ರು. ಆಗ CC Patil ಆಗಿರ್ಲಿ, ಅರವಿಂದ್ ಆಗಿರ್ಲಿ, ಬಸವನಗೌಡ ಎಲ್ಲ ಕೂಡಿ ಬೊಮ್ಮಾಯಿಯವ್ರ ಮುಖಾಂತರ ನಮಗೆ ಅರಮನೆ ಮೈದಾನ ಪ್ರವೇಶ ಕೊಟ್ಟರು. ಬಿಜಾಪುರ ಜಿಲ್ಲೆಯಿಂದ ಹಿಡ್ಕೊಂಡು ಅಪ್ ಟು ಬೆಂಗಳೂರಿಗೆ ಎಲ್ಲ ಟ್ರಾಫಿಕ್ ಜೀರೋ ಟ್ರಾಫಿಕ್ ಮಾಡಿ ನಮ್ಮ ಹೋರಾಟಕ್ಕೆ ಅವತ್ತು ಸಹಕಾರ ಕೊಟ್ಟರು. ಒಂದು ಎಲ್ಲಿ ಆಕ್ಸಿಡೆಂಟ್ ಆಗಿ ತೊಂದರೆ ಆಗಲಿಲ್ಲ, ಒಂದು ಕೇಸ್ ಆಗಲಿಲ್ಲ. ಹಂಗೆ ಎಲ್ಲಾ ಸರ್ಕಾರ ಬೆಂಬಲ ಕೊಡ್ತಾ ಬಂದರೆ ನಮ್ಮ ಮುಖ್ಯಮಂತ್ರಿಗಳು ಸಹ ಈ ರೀತಿ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಲಿ, ಸಹಕಾರ ಕೊಡಲಿ. ಮೀಸಲಾತಿ ಕೊಡುವಂಥದ್ದು ಪಡೆಯುವಂಥದ್ದು ಅದು ಏನೇ ಇರಲಿ, ಆದರೆ ಹೃದಯಕ್ಕೆ ಹೃದಯ ಕೊಡುವಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿ ಮಾಡಲಿ, ಈ ಸಮಾಜದ ಬಗ್ಗೆ ಗೌರವವನ್ನು ಇಟ್ಟುಕೊಳ್ಳೋ ಪ್ರಯತ್ನವನ್ನು ಮಾಡಲಿ ಅಂತೇಳಿ.
ನಮ್ಮ ಶ್ರೀ ಶಶಿಕಾಂತ್ ನಾಯಕರು, ನಮ್ಮ ದೀಕ್ಷ ಲಿಂಗಾಯತ ಸಮಾಜದ ಮುಖಂಡರು BG Patil ಬಂದಾರೆ. ಅವರು ನಮ್ಮ ಶರಣು ಪಾಪ ಇಡೀ ದೀಕ್ಷ ಲಿಂಗಾಯತರು. ಈ ನಮ್ಮ ಮಹದೇವಪುರ ಕ್ಷೇತ್ರ ಇದೆಯಲ್ಲ, ಆ ಭಾಗದ ಪಂಚಮಸಾಲಿ ಗೌಡ ಲಿಂಗಾಯತರು ಅಂತಾರೆ. ಅವ್ರ ಪರವಾಗಿ ನಮ್ಮ ಮಲ್ಲೇಶ್ ಅಮನ್ಪುರ ಬಂದಾರೆ, ನಮ್ಮ ಸಮಾಜದ ಗೌಡ ಲಿಂಗಾಯತ ಸಮಾಜದ ಇಲ್ಲೇ ಅದ್ರ ಮಲ್ಲೇಶ್ ಅವರು. ಅವ್ರು ಆ ಭಾಗದಲ್ಲಿ ಮಲ್ಲೇಶ್ ಅವ್ರ ಪರಿಚಯ ಚಾಮರಾಜನಗರ ಜಿಲ್ಲೆಯವರು. ನಮ್ಮ ಮಲೆಗೌಡ ಲಿಂಗಾಯತರ ಪ್ರತಿನಿಧಿಯಾಗಿ ನಮ್ಮ ಕೆಳದಿ ಚೆನ್ನಮ್ಮ ಶಿವಪ್ಪ ನಾಯಕರು ನಮ್ಮವರು, ಅವ್ರ ಇಡೀ ಪರಿಣಾಮ ಪ್ರತಿನಿಧಿಯಾಗಿ ನಮ್ಮ ಮಲ್ಲಿಕಾರ್ಜುನ ಗೌಡ ಅಕ್ರಿಯವರು ಬಂದಾರೆ. ನಮ್ಮ ಚತುರ್ಥ ಲಿಂಗಾಯತರ ಪರವಾಗಿ ಅನೇಕ ಸಮಾಜ ಮುಖಂಡರು ಬಂದಾರೆ. ಹಿಂಗಾಗಿ ನಾವೆಲ್ಲರೂ ಭೂಮಿ ಉಳುವಂಥ ರೈತರು ನಮಗೆ ನ್ಯಾಯ ಕೊಡಲಿ ಅಂತ ಮಾತು ಹೇಳ್ತಾ, ಈಗ ನಮ್ಮ ಸಮಾಜದ ಎಲ್ಲ ಜನರಿಗೆ, ಯಾಕೆ ನಾನು ಹೇಳಕ್ಕೆ ಮೊನ್ನೆ ಹೇಳಿಕಟ್ಟಿ, ನೀವು ನಿಮಗೆ ನಾವು ಜಗದ್ಗುಳಾಗಿರ್ಬೋದು, ನನ್ನ ದೃಷ್ಟಿಯಲ್ಲಿ ನನ್ನ ಜನತಾ ದೇವರು ಯಾರಪ್ಪ ಅಂದರೆ ನೀವೇ ನಮ್ಮ ಜನತಾ ದೇವರು. ಹಾಗಾಗಿ ನಿಮ್ಮ ಋಣ ತೀರಿಸಲಿಕ್ಕೋಸ್ಕರವಾಗಿಯೇ ಎಲ್ಲ ಕರ್ನಾಟಕಾದ್ಯಂತ ಎಲ್ಲ ಮಠಾಧೀಶರು ಸಮಾಜ ತನಿಗೆ ಸಮರ್ಪಣೆ ಆಗಂತಾರೆ. ಅದು ನಿಮ್ಮ ಗುರುಗಳು ಈ ಹೋರಾಟಕ್ಕೆ ಇಳಿದ ಮೇಲೆ ನೀವು ನಮಗೆ ಸಮರ್ಪಣೆ ಆಗೋದು ಬೇಡ, ನಾವು ನಿಮಗೆ ಸಮರ್ಪಣೆ ಆಗ್ತೀವಿ ಅಂತ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ನಿಮ್ಮ ಪ್ರೀತಿ, ನಿಮ್ಮ ಸಹಕಾರ, ನಿಮ್ಮ ಅಭಿಮಾನ ನಿರಂತರವಿರಲಿ. ಒಂದು ಸಂಕಲ್ಪ ಈಡೇರಿಸ್ತೀನಿ, ಅದು ಈಡೇರೋ ಹೋದ್ರೆ ಅದು ಬಿಡಲ್ಲ ಎನ್ನುವಂಥ ಪ್ರತಿಜ್ಞೆ ಅವತ್ತು ಮಾಡೀನಿ, ಇವತ್ತು ಮಾಡೀನಿ. ನಮ್ಮ ಕೆಲವು ಶಾಸಕರು ಪಾಪ ಅವ್ರಿಗೆ ಏನಾಗೈತಿ, CM ಮೇಲೆ ಪ್ರೀತಿಗೆ ನಿಗಮ ಮಂಡಳಿ ಮುಂದೆ ಮಂತ್ರಿ ಆಗೋದ್ರ ಆಸೆಗೋಸ್ಕರವಾಗಿ ಏನೋ ಅಪ್ಪಿತಪ್ಪಿ ಸ್ಟೇಟ್ಮೆಂಟ್ ಕೊಡ್ಬೋದು. ಅವ್ರು ನನ್ನ ಬೈದು ಮಂತ್ರಿ ಆಗಲಿ, ನಾನು ಇನ್ನಷ್ಟು ಬೈದು ಮುಖ್ಯಮಂತ್ರಿ ಆಗಲಿ, ನಾನೇನು ಬೇಜಾರಾಗಿಲ್ಲ. ಆದರೆ ಹೋರಾಟವನ್ನು ಕೆಳಗಳಿಸೋ ಪ್ರಯತ್ನವನ್ನು ನಮ್ಮ ಶಾಸಕ ಮಾಡೋದು. ಇದರಿಂದ ಸಿದ್ದರಾಮಯ್ಯ ಸರ್ಕಾರ ಕೆಟ್ಟ ಹೆಸರು ಬರ್ತೈತಿ, ಇದರಿಂದ ಅವ್ರ ಸರ್ಕಾರಕ್ಕೆ ಪಕ್ಷ ಕೆಟ್ಟ ಹೆಸರು ಬರ್ತೈತಿ. ಬಾಬಾ ಸಾಹೇಬ್ ಪಾಟೀಲ್ರು, ರಾಜು ಕಾಗೆ, ವಿನಯ್ ಕುಲಕರ್ಣಿ ಹೆಂಗೆ ಇವತ್ತು ಶೆಟ್ಟಿ ಎಲ್ಲರೂ ಹೆಂಗ್ ನೋಡೋ ಪಕ್ಷದಾಗ ಇದ್ಕೊಂಡು ನನ್ಗೆ ಬೆಂಬಲ ಕೊಟ್ಟಾರೆ. ವಿನಯ್ ಕುಲಕರ್ಣಿ ನೋಡಿ ಇವತ್ತು ದೇಹ ಕೋರ್ಟ್ನಲ್ಲಿ ಇವತ್ತು ಹೋರಾಟ ಮಾಡಕತ್ತಾರೆ, ಆದ್ರೆ ಮನಸ್ಸು ಇವತ್ತು ಇಲ್ಲೇ ಐತಿ. ನಮ್ಮ ಬಾಬಾ ಸಾಹೇಬ್ ಪಾಟೀಲ್ರು, ಕಾಗೆಯವರಾಗಿರ್ಲಿ, ನಮ್ಮ ಅಶೋಕ್ ಮನಗೂಳರು, ರೂಲಿಂಗ್ ಪಾರ್ಟಿ ಅವ್ರು ಎಷ್ಟು ಪ್ರೀತಿಯಿಂದ ಅದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡ್ಕೊಂಡು. ನಮ್ಮ ಅದೇ ರೀತಿ ನಮ್ಮ ಶಾಸಕರಿಗೆ ಇಚ್ಛೆ ಪಡ್ತೀನಿ, ನನಗೆ ಬೈಯಕ್ಕೆ ಹೋಗ್ಬೇಡ್ರಿ, ಬಸನಗೌಡರು ಬೈಯಕ್ಕೆ ಹೋಗ್ಬೇಡ್ರಿ. ಬಸನಗೌಡ್ರನ್ನ ಏನಾದ್ರೂ ನಾವು ಹೈಲೈಟ್ ಮಾಡೋದಾಗಿದ್ರೆ ಯಾವತ್ತೂ ರಾಜ್ಯ CM ಹಾಕಿದ್ರು. ಎಂದು ಅವರು ನಾನು CM ಆಗ್ತೀನಿ ಅಂತ ಹೇಳಿ ನನ್ನನ್ನು ಎಂದು CC Patil ಮನಸ್ಸು ಮಾಡಿದ್ರು, ಎಂದು ಅವರು ಉಪಮುಖ್ಯಮಂತ್ರಿ ಹಾಕಿದ್ರು. ಅರವಿಂದ್ ಮನಸ್ಸು ಮಾಡಿಸಿದ್ರು ಎಂದು ಈ ಹೋರಾಟವನ್ನು ಸ್ವಾರ್ಥಕ್ಕೆ ಎಂದೂ ಬಳಕೆ ಮಾಡ್ಕೊಂಡಿಲ್ಲ. ನಮ್ಮ ಹೋರಾಟ ಸಮಾಜ ಪರವಾಗಿರ್ತ ಹೋರಾಟ ಹೊರತು ವ್ಯಕ್ತಿ ಪರವಾಗಿರ್ತ ಹೋರಾಟ ಅಲ್ಲ. ಅಮಿತ್ ಶಾ ಅವ್ರನ್ನ ಕರೆದು ಮಾತುಕತೆ, ನಿಮ್ಗೆ ಏನ್ ಬೇಕು ಹೇಳ್ರಿ ಗೌಡ್ರಿ ಅಂತಂದಾಗ, ನಮಗೇನೂ ಬೇಡ್ರಿ, ಗುರುಗಳು ಹೋರಾಟ ಮಾಡಕಂದ್ರೆ 2A ಕೊಟ್ಬಿಟ್ಟು ಸಾಕು, ಅದೇ ನನ್ನ ದೊಡ್ಡ CM ಸ್ಥಾನ ಅಂತ ಮಾತನ್ನು ಗಟ್ಟಿಯಾಗಿ ಹೇಳಕ್ ಪ್ರಯತ್ನ ಮಾಡಿದ್ರು. ಆ ಕಾರಣ CC Patil ಮನೆಗೆ ಬೊಮ್ಮಾಯಿ ಕರೆಸಿ 2D ಮೀಸಲಾತಿ ಏನ್ ಬೇಕು ಎಲ್ಲವನ್ನು ಮನೆಯಲ್ಲೇ ತೀರ್ಮಾನ ಮಾಡಿದ್ರು. ಅರವಿಂದ್ ಅವರು RSS ಮನವೊಲಿಸಿ, ಇಲ್ಲ ನಮ್ ಗುರು ಹೋರಾಟ ಮಾಡಕತ್ತ ನಿಮ್ಗೆ ಓಟ್ ಬೇಕೆ ಪಂಚಮಸಾಲಿಗಳು, ನೀವೇನೋ ತಡ ಮಾಡಿ ಬಹಳ ಕಷ್ಟ ಅಂತ ಎಚ್ಚರಿಕೆ ಮಾಡ್ತಾವೆ. ಹಿಂಗೆ ಎಲ್ಲರೂ ಕೂಡಿ ಹಿರಣ್ಣ ಕಡಾಡಿ ಅವರು ಎಲ್ಲರೂ ನ್ಯಾಯ ಕೊಟ್ಟು ಅಷ್ಟು ಪ್ರೀತಿಯಿಂದ ಇತ್ತ ವಾತಾವರಣ, ಅದೇ ಪ್ರೀತಿ ವಾತಾವರಣ ನಿಮ್ಮ ಸರ್ಕಾರ ನಮಗೆ ಸಿಗಲಿ ಅಂತೇಳಿ ಮೂಲಕ ಆಶಿಸ್ತಾ, ಈಗ ನಮ್ಮ ಮಹಾದೇವಪ್ಪ ನಿಮ್ಮೆಲ್ಲರ ಪರವಾಗಿ ಮಾತಾಡಲಿ ಅಂತೇಳಿ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ.